ಬಂಧುಗಳೇ ನಮಸ್ಕಾರ, ಇದು Star Kannada News. ಇವತ್ತಿನ ಒಂದು ವಿಶೇಷವಾದ ವಿಡಿಯೋದಲ್ಲಿ ನಾವು ನಿಮಗೆ ಡೆವಿಲ್ ಸಿನಿಮಾದ ಕೆಲವೊಂದಿಷ್ಟು ವಿಶೇಷ ಮಾಹಿತಿಯನ್ನ ಕೊಡಲಿದ್ದೇವೆ. ಡೆವಿಲ್ ಸಿನಿಮಾ ಇದೀಗ ಕರ್ನಾಟಕದಾದ್ಯಂತ ಭರ್ಜರಿ ಪ್ರಚಾರವನ್ನು ಮಾಡುತ್ತಿದ್ದಾರೆ. Darshan ರವರ ಅಭಿಮಾನಿಗಳು ಸ್ವಯಂ ಪ್ರೇರಿತವಾಗಿ ಈ ಪ್ರಮೋಷನ್ ಅನ್ನ ಮಾಡ್ತಾ ಇದ್ದಾರೆ. ಒಂದಿಷ್ಟು ದಿನಗಳ ಹಿಂದೆ ಅಷ್ಟೇ ಹೂವಾಪೋಹದ ಸುದ್ದಿಗಳು ಹರಿದಾಡ್ತಿದ್ವು ಸೋಷಿಯಲ್ ಮೀಡಿಯಾದಲ್ಲಿ. ಡೆವಿಲ್ ಸಿನಿಮಾದ ವಿತರಣೆ ಹಕ್ಕನ್ನ ಪಡ್ಕೊಳ್ಳೋದಕ್ಕೆ ಯಾರು ಕೂಡ ಮುಂದೆ ಬರ್ತಾ ಇಲ್ಲ. ಈ ಸಿನಿಮಾಕ್ಕೆ ಮೂವತ್ತು ಕೋಟಿ ಲಾಸ್ ಆಯ್ತು, ಹಾಗೆ ಹೀಗೆ ಅಂತ ಹೂವಾಪೋಹಗಳು ಕೂಡ ಬರ್ತಾ ಇದ್ವು. ಅವು ಎಲ್ಲವೂ ಸುಳ್ಳು ಸುದ್ದಿ. ಅದಕ್ಕೆ ಕಾರಣ ಏನಂತ ಹೇಳ್ಬೇಕಂದ್ರೆ, ಅದು ಯಾರೋ ಈ ಸಿನಿಮಾದ ಬಗ್ಗೆ ಅಪಪ್ರಚಾರವನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ಸಂದರ್ಭದಲ್ಲಿ ಈ ಸಿನಿಮಾಕ್ಕೆ ಫ್ಯಾಮಿಲಿಗಳು ಯಾರು ಬರಲ್ಲ, ಕೇವಲ Darshan ಅಭಿಮಾನಿಗಳು ಅಷ್ಟೇ ಬರಬಹುದು ಅಂತ ಹೇಳಿ ವಿತರಕ ಹೇಳ್ತಾ ಇದ್ದಾರೆ. ಹೀಗಾಗಿ ಈ ಸಿನಿಮಾ ಲಾಸ್ ಆಗಿದೆ, ಹಾಗೆ ಹೀಗೆ ಅಂತ ಕೆಲವೊಂದಿಷ್ಟು ಸುಳ್ಳು ಸುದ್ದಿಗಳು ಕಿಡಿಗೇಡಿಗಳು ಹಬ್ಬಿಸಿದ್ರು. ಸಣ್ಣ ಪುಟ್ಟ ಮಾಧ್ಯಮಗಳು ಅಂತ ಹೇಳಿ ಇದಾವೆಲ್ಲ ಕರೆಸಿಕೊಳ್ಳುವ ಆ ಮಾಧ್ಯಮಗಳೇ ಈ ಕೆಲಸವನ್ನು ಮಾಡಿದ್ದಾವೆ ಅಂತ ಅನ್ಬೋದು. ಅಸಲಿಗೆ ಆ ತರ ಆಗಿದೆ ಅಂತ ನೋಡಿದ್ರೆ ದೃಶ್ಯಾವಳಿಯಲ್ಲಿ ನೋಡ್ತಾ ಇರಬಹುದು, ಇಲ್ಲ ಎನ್ನೋ ಮಾತೆ ನಮಗೆ ಕಣ್ಮುಂದೆ ಬರ್ತಾ ಇದೆ. ಮತ್ತೊಂದ್ ಕಡೆ ಹೆಣ್ಮಕ್ಳೇ Darshan ರವರ ಪರ ಮಾತಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅಷ್ಟೇ ಅಲ್ಲ, ರೇಣುಕಾ ಸ್ವಾಮಿಯ ಪ್ರಕರಣದಲ್ಲಿಯೂ ಕೂಡ Darshan ರವರ ಪರವಾಗಿ ಬಹುತೇಕ ಹೆಣ್ಣು ಮಕ್ಕಳು ಕೂಡ ರೇಣುಕಾ ಸ್ವಾಮಿಯವರು ಮಾಡಿದ್ದು ಕೂಡ ಸರಿನಾ, ನಿಮ್ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಆಗಿದ್ರೆ ನೀವು ಕೂಡ ಸುಮ್ಮನೆ ಇರ್ತಿದ್ರ, ಈ ರೀತಿಯಾಗಿ ಹೆಣ್ಣು ಮಕ್ಕಳು Darshan ಅವರ ಪರ ಮಾತಾಡ್ತಕ್ಕಂಥದ್ದು ವಿಷಯ. ಹೀಗಾಗಿ ಅವತ್ತು ಕೂಡ ಹೆಣ್ಣು ಮಕ್ಕಳು Darshan ಅವರ ಪರ ಕೂಡ ಮಾತಾಡಿದ್ದಾರೆ. ಇರ್ಲಿ, ಇದೀಗ ಈ ವಿಷಯನ ಪಕ್ಕಕ್ಕೆ ಇಡೋಣ. ವಿಶೇಷ ಏನಪ್ಪಾ ಅಂದ್ರೆ, ಇವತ್ತಿನ ವಿಡಿಯೋದಲ್ಲಿ the devil ಸಿನಿಮಾದ ಪ್ರಮೋಷನ್ ವಿಷಯಕ್ಕೆ ಬಂದ್ರೆ, ಕೆಲ ಹೆಣ್ಣು ಮಕ್ಕಳು, ಮೈಸೂರಿನ ಕಾರ್ಮಿಕರು ಕೂಡ ಎಲ್ಲ ಮಹಿಳೆಯರು Darshan ರವರ ಪೋಸ್ಟರ್ ಅನ್ನ ಹಿಡಿದು ಪ್ರಚಾರಕ್ಕೆ ಇಳಿದಿದ್ದಾರೆ ಅಂತ ಅನ್ಬೋದು. ಒಂದಿಷ್ಟು ಕೆಲ ಜನರು ಅನ್ಬೋದು, ಯಾರೋ Darshan ರವರ ಅಭಿಮಾನಿಗಳು ಪೋಸ್ಟರ್ ಅನ್ನ ಕೊಟ್ರು ಇವರು ಹಿಡಿದಿರಬೇಕು ಅಂತ. ವೀಕ್ಷಕರೇ, ನೀವು ಸ್ವಲ್ಪ ಅವರ ಮುಖಗಳನ್ನ ನೋಡಿ. ಇವರಿಗೆಲ್ಲ ಇಷ್ಟ ಇಲ್ದೇನೆ ಪ್ರಚಾರ ಮಾಡಿದಂತ ಮುಖಗಳು ಏನಾದ್ರೂ ನಿಮಗೆ ಕಾಣುತ್ತಾ ಇಲ್ಲ ತಾನೆ? ಈ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ರೆ ಇವರೆಲ್ಲರೂ ಕೂಡ ತುಂಬಾ ಖುಷಿಯಾಗಿ ಇದ್ದಾರೆ. Darshan ರವರ ಸಿನಿಮಾವನ್ನ ಚಿತ್ರಮಂದಿರದಲ್ಲಿ ವೀಕ್ಷಣೆ ಮಾಡಿ ಸಿನಿಮಾ ಗೆಲ್ಲಲೇಬೇಕಂತ ಆರೈಸುವಂತಿದೆ. ಇಲ್ಲಿ ಯಾರು ಕೂಡ ಬಲವಂತವಾಗಿ ಹಿಡಿದು ಪೋಸ್ಟರ್ ಅನ್ನ ಪ್ರಚಾರ ಮಾಡ್ತಾ ಇಲ್ಲ. ಸ್ವತಃ ಸ್ವಯಂ ಪ್ರೇರಿತವಾಗಿ Darshan ರವರ ಪಕ್ಕ ಅಭಿಮಾನಿಗಳೇ ಪ್ರಚಾರಕ್ಕೆ ಹಿಡಿದಿರೋ ದೃಶ್ಯಾವಳಿಯಲ್ಲಿ ನಾವು ನೋಡ್ತಾ ಇದ್ದೀವಿ. ಇವರು ಪೌರ್ವ ಕಾರ್ಮಿಕರು ಅನ್ನೋದು ಮತ್ತೊಂದು ಹೆಮ್ಮೆಯ ವಿಷಯ. ಇಷ್ಟು ಸಾಕಲ್ವಾ, Darshan ರವರ ಪರವಾಗಿ ಹೆಣ್ಮಕ್ಳು ಇದ್ದಾರೆ ಅನ್ನೋದು ಕಟು ಸತ್ಯದ ಮಾತಾಗಿದೆ. ವೀಕ್ಷಕರೇ, ನೀವೇ ಥಿಂಕ್ ಮಾಡಿ, ಸಿನಿಮಾ ನೋಡಲು ಫ್ಯಾಮಿಲಿ ಸಮೇತ ಬರ್ತಾರಾ ಇಲ್ವಾ ಅನ್ನೋದು. ಒಂದ್ ಕಡೆ ಒಂದಿಷ್ಟು ವಿಕೃತ ಮನಸ್ಸುಗಳು ಕಲ್ಲಾಗ್ತಾ ಇದಾವೆ. ಅಂತ ಮನಸ್ಥಿತಿಗಳಿಗೆ ನಾವು ಏನು ತಾನ ಅನ್ನೋಕ್ ಸಾಧ್ಯ? ಕಾಲಾಯ ತಸ್ಮೈ ನಮಃ ಅನ್ಬೇಕಷ್ಟೇ, ಅವರಿಗೆ ಕಾಲನೇ ಒಂದು ಉತ್ತರ ಕೊಡುತ್ತೆ. ವೀಕ್ಷಕರೇ, the devil ಸಿನಿಮಾದ ಗೆಲುವಿನ ಪತಾಕೆ ಅಂತೂ ಆರ್ಸಕ್ಕೆ Darshan ಅಭಿಮಾನಿಗಳು, ಚಿತ್ರರಂಗದ ಅಭಿಮಾನಿಗಳು ಮನಪ್ರೇರಿತವಾಗಿ ಪ್ರಚಾರಕ್ಕೆ ಹಿಡಿದಿದ್ದಾರೆ. ನಮ್ಮ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ the devil cinema ಹೊಸ ದಾಖಲೆಯನ್ನು ಸೃಷ್ಟಿಸಲಿದೆ ಎನ್ನುವ ಎಲ್ಲ ಕೂಡ ನಮಗೆ ಕಾಣ್ತಾ ಇದೆ. ಬಂಧುಗಳೇ, ಇದು ಈಗಿನ ಮಾಹಿತಿಯಾಗಿತ್ತು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Star Kannada News YouTube channel. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಮತ್ತು ಇನ್ನೊಂದು ವಿಷಯ, ನಿಮ್ಮದೇನೇ ಕಾಮೆಂಟ್ ಇದ್ರೂ ತಪ್ಪದೇ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಧನ್ಯವಾದಗಳು.